Hello everyone, welcome back to Preethi's Prapancha. ಈ ವಿಡಿಯೋದಲ್ಲಿ ನಮ್ಮ ಸ್ಕೂಲ್ನಲ್ಲಿ ಆದಂತಹ ದೀಪಪೂಜನ ಕಾರ್ಯಕ್ರಮದ ಬಗ್ಗೆ ಇರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ. ಇಳಿದು ಬಾ, ಇಳಿದು ಬಾ, ಇಳಿದು ಬಾ ಗಣಪತಿ, ಕೈಲಾಸ ಗಿರಿಯಿಂದ ಧರೆಗಿಳಿದು ಬಾ, ಇಳಿದು ಬಾ, ಇಳಿದು ಬಾ, ಇಳಿದು ಬಾ ಗಣಪತಿ, ಕೈಲಾಸ ಗಿರಿಯಿಂದ ಧರೆಗಿಳಿದು ಬಾ, ಬೆಳಗಿ ಬಾ, ಹೊಳೆದು ಬಾ, ಬೆಳಗಿ ಬಾ, ಹೊಳೆದು ಬಾ ಗಣಪತಿ ಗಣಪತಿ, ಮುತ್ತಿರುವ ಕತ್ತಲನ್ನು ದೂರ ಮಾಡು ಬಾ, ಮುತ್ತಿರುವ ಕತ್ತಲನ್ನು ದೂರ ಮಾಡು ಬಾ, ಬಾ ಬಾ ಬಾ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ. ಅಕ್ಕರೆಯ ಆಕಾರ ಮೈ ತಳೆದು ಬಾ, ಸೌಮ್ಯದ ಸಾಕಾರ ಮೂರ್ತಿಯಾಗಿ ಬಾ, ಅಕ್ಕರೆಯ ಆಕಾರ ಮೈ ತಳೆದು ಬಾ, ಸೌಮ್ಯದ ಸಾಕಾರ ಮೂರ್ತಿಯಾಗಿ ಬಾ, ನಲಿದು ಬಾ, ಒಲೆದು ಬಾ, ನಲಿದು ಬಾ, ಒಲೆದು ಬಾ ಗಣಪತಿ ಗಣಪತಿ, ಧರೆಯತ್ತ ಹರ್ಷ ವರ್ಷ ಸುರಿಸುತ್ತಾ ಬಾ, ಧರೆಯತ್ತ ಹರ್ಷ ವರ್ಷ ಸುರಿಸುತ್ತಾ ಬಾ. ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಇಂದು ಸಾಗರದ ಬಿಂದು ಬಿಂದುಗಳೇ ಒಂದುಗೂಡಿ ಬನ್ನಿ, ಒಂದುಗೂಡಿ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಧ್ಯೇಯ ಭಾಸ್ಕರನ ದಿವ್ಯ ಕಿರಣಗಳ ನವ್ಯ ರಮ್ಯ ಲಾಸ್ಯ, ತರುಣ ರಂಗಗಳು ಅರುಣಗೈಯುತ್ತಿದೆ ನವೋದಯ ನಾಟ್ಯ. ಬಾಹು ಬಾಹುಗಳ ಸ್ಫುರಣಗೊಳಿಸುತ್ತಲಿ ನಲಿಯುತ್ತೀಗ ಬನ್ನಿ, ನಲಿಯುತ್ತೀಗ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಶಕ್ತಿಯಿಂದ ಅಭಿವ್ಯಕ್ತಿಗೊಳಿಸಿದ ಈ ದೇಶಭಕ್ತಿಯನ್ನು, ತಪ್ತ ಮನಗಳಲ್ಲಿ ಸುಪ್ತವಾಗಿರುವ ಧ್ಯೇಯ ದೀಪ್ತಿಯನ್ನು, ತ್ಯಾಗ ಸಾಹಸದ ಪುಷ್ಪಮಾಲೆಯನ್ನು ತಾಯಿಗೆ ತೊಡಿಸ ಬನ್ನಿ, ತಾಯಿಗೆ ತೊಡಿಸ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಭರತ ಭೂಮಿಯಲ್ಲಿ ಭರತಿ ಬೋಧಿಯಲ್ಲಿ ದಿವ್ಯ ಪಾಂಚಜನ್ಯ, ಯೋಗ ಯಾಗಗಳ ತ್ಯಾಗ ಭೂಮಿಯಲ್ಲಿ ಜನಿಸಿದವರೇ ಧನ್ಯ. ನಾಡ ರಕ್ಷಣೆಗೆ ಬಾಳ ಕ್ಷಣ ಕ್ಷಣವು ಮುಡಿಪು ನೀಡ ಬನ್ನಿ, ಮುಡಿಪು ನೀಡ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಇಂದು ಸಾಗರದ ಬಿಂದು ಬಿಂದುಗಳ ಒಂದುಗೂಡಿ ಬನ್ನಿ, ಒಂದುಗೂಡಿ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ, ಪೂಜಿಸೋಣ.
ಸೈಡಿಗೆ ಬನ್ನಿ ಮಕ್ಕಳ. ಹಾಂ ಮಾತಾಜಿ.
ಓಂ ಶಿವಾಯ ನಮಃ.
ಓಂ ಪಾರ್ವತೇ ನಮಃ. ಓಂ ಹರಿಪ್ರಿಯಾಯ ನಮಃ. ಓಂ ಪರಮಾಯ ನಮಃ. ಓಂ ಅರೂಪಾಯ ನಮಃ. ರೂಪಾಯ.
ಸ್ವಲ್ಪ ಇನ್ನೂ ಜಾಗ ಇದೆಯಲ್ಲ, ಅದು ಸರಿಯಾಗಿ ಬಿಡೋಣ.
ನಿಮ್ಮ ಹತ್ರ ಲೋಟ ಇದೆಯಲ್ವಾ, ಅದ್ರ ಮೇಲೆ ಸಹ ಇಡೋಣ. ಗಂಧದ. ನಮ್ಮಲ್ಲಿರುವಂತಹ ತೆಂಗಿನಕಾಯಿ ಅಥವಾ ಬಾಳೆಹಣ್ಣ ತಗೊಳ್ಳೋಣ. ಬಾಳೆಹಣ್ಣನ್ನ ತಗೊಂಡು ನಾವು ಜ್ಯೋತಿ ಲಕ್ಷ್ಮಿಗೆ ನೈವೇದ್ಯವನ್ನು ಮಾಡೋಣ. ನಿಧಾನವಾಗಿ ಎದ್ದು ನಿಂತ್ಕೊಳ್ಳೋಣ. ಬಿಡಿ ಹೂವು ಮತ್ತೆ ಅಕ್ಷತೆಯನ್ನ ತಗೊಳ್ಳೋಣ. ಇವಾಗ ಪ್ರದಕ್ಷಿಣೆಯನ್ನ ಹಾಕೋದಿರುತ್ತೆ. ನಾವು ನಮ್ಮ ಬಲಗಡೆಯಿಂದ ಪ್ರದಕ್ಷಿಣೆಯನ್ನ ಹಾಕೋಣ. ಮೂರು ಸಲ ಪ್ರದಕ್ಷಿಣೆಯನ್ನ ಹಾಕೋದಿರುತ್ತೆ. ಕುಂಕುಮವನ್ನು ಹಚ್ಕೊಳ್ಳೋಣ. ಅರ್ಚನೆ ಮಾಡಿರುವಂತಹ ಕುಂಕುಮವನ್ನು.
ನಾನೇ ಸ್ಟಾರ್ಟ್ ಮಾಡೋದು. ನಾನು
ಬಿಡ್ದಿಲ್ಲ ಹಂಗೆ ಹಿಡ್ಕೊ, ಬಿಡ್ದಿಲ್ಲ ಹಿಡ್ಕೊ ಹಿಡ್ಕೊ ಹಿಡ್ಕೊ, ಮತ್ತೆ ನಮ್ಮಮ್ಮ ಕರಿತೈತೆ ಹಿಡ್ಕೊ.
ಹಾಗೆ ಪ್ರಸಾದವನ್ನು ಸಹ ನಮ್ಮಲ್ಲಿದೆ, ಅದನ್ನು ಸಹ ನಾವು ಒಬ್ರಿಗೊಬ್ರು ಹಂಚ್ಕೊಳ್ಳೋಣ.
ತಗೋ ಗುರುಪ್ರಸಾದ್.
ಇಲ್ಲಿಗೆ ನಮ್ಮ ದೀಪ ಪೂಜಾ ಕಾರ್ಯಕ್ರಮ ಅಥವಾ ನಾವು ದೀಪ ಪೂಜೆಯನ್ನ ಮಾಡಿರುವಂತದ್ದು ಮುಗಿದಿರುತ್ತೆ. ಅನಿಸಿಕೆ, ನಾವು ಇಷ್ಟೊತ್ತು ದೀಪವನ್ನು ಪೂಜೆಯನ್ನ ಮಾಡಿದ್ವಿ, ಏನಾದ್ರೂ ನಿಮಗೆ ಅನಿಸಿರುವಂತಹ ಅನುಭವಗಳನ್ನ ನೀವು ಹಂಚ್ಕೊಳ್ಬೋದು.
ದೀಪ ಪೂಜನ ಕಾರ್ಯಕ್ರಮದ ಬಗ್ಗೆ ನಿಮ್ಗೆ ಏನ್ ಅನಿಸ್ತು, ನಿಮ್ಮ ಅಭಿಪ್ರಾಯಗಳನ್ನ ಬಂದು ಹಂಚ್ಕೊಳ್ಬೋದು. ಇಲ್ಲಿ ಬಂದು ಹೇಳಕ್ ಸಂಕೋಚ ಆದ್ರೆ ನೀವು ನಿಂತಿರೋ ಕೂತಿರುವಂತಹ ಜಾಗದಲ್ಲೇ ಹೇಳ್ಬೋದು.
ಕರೆತಂತೆ.
ಪೂಜೆ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅಂತ ಸಂಕೋಚ ಇದ್ರೆ ನೀವು ಕೂತಿರೋ ಜಾಗದಲ್ಲೇ ಹೇಳಿ, ಪರವಾಗಿಲ್ಲ.
ನಾವು
ಸೊಲ್ಲೆ ಪ್ಲಗ್ ಐತೆ ನೋಡಿ. ಕೂಡ ಮತ್ತೆ ಇಲ್ಲೇ ಇದೆ ತೆಗೆದಾಕ.
ಜಂಗಲ್ ಹಿಡ್ಕೊಳ್ಳು ಬಿರ್ದಿರ ಹಿಡ್ಕೊ.
ನಾವು ಮನೆಯಲ್ಲಾಗಿದ್ರೆ ನಾವು ಲಕ್ಷ್ಮೀ ಪೂಜೆಯನ್ನ.
ಕೊಟ್ಟಂತಹ ಶಾರದಾ ಮಾತಾಜಿ ಹಾಗೂ ಲಕ್ಷ್ಮೀ ಮಾತಾಜಿಗೆ ಧನ್ಯವಾದಗಳು.
ಹರಿ ಓಂ. ಈ ದೀಪಾಪೂಜನೆ.
ಹಂಚಿಕೊಟ್ಟಂತಹ ಪೋಷಕರಿಗೆ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಮತ್ತೊಂದು ದೇಶಭಕ್ತಿ ಗೀತೆ ಆರನೇ ತರಗತಿ ವಿದ್ಯಾರ್ಥಿಗಳಿಂದ.
ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ.
I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.